ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಸೂರ್ಯ ವಿವಿಧ ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳ ಬಗ್ಗೆ ಡೀಟೇಲ್ ಆಗಿ ತಿಳಿದು ತಗೋಣ. ಸೂರ್ಯ ಲಗ್ನದಿಂದ 12ನೇ ಮನೆಗಳವರೆಗೆ ಕೊಡುವಂಥ ಒಂದು ಫಲಗಳ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊತಾ ಹೋಗೋಣ. ಉದಾಹರಣೆಗೆ ಸೂರ್ಯ ಏನಾದರೂ ನಿಮ್ಮ ಒಂದು ಜಾತಕದ ಲಗ್ನ ಭಾವದಲ್ಲಿದ್ದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಲಗ್ನ ಭಾವದಲ್ಲಿ ಏನಾದರೂ ಸೂರ್ಯ ಇದ್ದರೆ ತುಂಬ ಒಂದು ನಾಯಕತ್ವ ಕ್ವಾಲಿಟಿ ಇರ್ತದೆ. ಲಗ್ನ ಯಾವ್ದು ಬೇಕಾದರೂ ಆಗ್ಬೋದು, ನನ್ನ ಎಕ್ಸಾಂಪಲ್ಗೆ ತಗೊಂಡಿದ್ದು. ನಾಯಕತ್ವ ಕ್ವಾಲಿಟಿ ತುಂಬ ಚೆನ್ನಾಗಿರ್ತದೆ ಮತ್ತು ತುಂಬ ಕಾನ್ಫಿಡೆನ್ಸ್ ಆಗಿರ್ತಾರೆ ಇವರು. ಲಗ್ನದಲ್ಲಿ ರವಿ ಇದ್ದರೆ ತುಂಬ ಕಾನ್ಫಿಡೆನ್ಸ್ ಆಗ್ತಾರೆ. ತುಂಬ ಒಂದು ಸಮಾಜದಲ್ಲಿ ತುಂಬ ಒಂದು ಜನಪ್ರಿಯತೆ ಸಿಗ್ತದೆ ಇವರಿಗೆ. ಲಗ್ನದಲ್ಲಿ ಏನಾದರೂ ರವಿಗ್ರಹ ಇದ್ದರೆ ತುಂಬ ಒಂದು ಪ್ರಭಾವಶಾಲಿಯಾಗಿರ್ತಾರೆ ಇವರು. ಎರಡನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ, ಲಗ್ನದಿಂದ ಎರಡನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ ಇವರ ಮಾತು ತುಂಬ ಒಂದು ಪ್ರಭಾವಶಾಲಿಯಾಗಿರ್ತದೆ. ಇವರೊಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಇವರ ಕುಟುಂಬದ ಹಿನ್ನೆಲೆ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ವಯಸ್ಸಲ್ಲಿ ಇವರ ಮಾತಿನಲ್ಲಿ ತುಂಬ ಒಂದು ಪ್ರಭಾವ ಜಾಸ್ತಿ, ಜನರು ಇವರ ಮಾತಿನ ಮೇಲೆ ಜಾಸ್ತಿ ಪ್ರಭಾವಕ್ಕೆ ಒಳಗಾಗ್ತಾರೆ ಅಂತ ಹೇಳ್ಬೋದು. ಮತ್ತು ಹಣಕಾಸಿನ ವಿಷಯದಲ್ಲಿ ಕೂಡ ತುಂಬ ಚೆನ್ನಾಗಿರ್ತಾರೆ ಇವರು. ಮೂರನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ, ಜಾತಕದ ಮೂರನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿರ್ತದೆ ಇವರದ್ದು. ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ರೈಟಿಂಗ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಇವರು ಬರೆಯುವಂಥ ಬರವಣಿಗೆ ಶೈಲಿ ತುಂಬ ಚೆನ್ನಾಗಿರ್ತದೆ. ಬರವಣಿಗೆ ಕೂಡ ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ಮತ್ತು ಪ್ರಯಾಣ, ಟ್ರಾವೆಲ್ ಜಾಸ್ತಿ ಮಾಡ್ಬೋದು ಮೂರನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ. ಮತ್ತು ಕಲೆ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ತದೆ ಆರ್ಟ್ ಫೀಲ್ಡಲ್ಲಿ. ನಾಲ್ಕನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ ಇವರಿಗೆ ಎಲ್ಲ ಸೌಕರ್ಯ ಸಿಗ್ತದೆ, ಎಲ್ಲ ಸೌಕರ್ಯ ಸೌಲಭ್ಯ ಸಿಗ್ತದೆ. ಐಷಾರಾಮಿ ಜೀವನ ಕೂಡ ಅನುಭವಿಸ್ಬೋದು ಇವರು. ಐಷಾರಾಮಿ ಮನೆ ಇರ್ತದೆ, ಒಳ್ಳೆಯ ಒಂದು ಐಷಾರಾಮಿಯಾದಂಥ ಒಂದು ಮನೆ ಸಿಗ್ತದೆ ಇವರಿಗೆ. ಇವರ ತಾಯಿ ಕುಟುಂಬದಲ್ಲಿ ತುಂಬ ಪ್ರಧಾನ ವ್ಯಕ್ತಿಯಾಗಿರ್ತಾರೆ. ತುಂಬ ಒಂದು ಉನ್ನತ ಸ್ಥಾನಮಾನ ಸಿಗ್ತದೆ. ಪಂಚಮದಲ್ಲಿ ಏನಾದರೂ ರವಿ ಇದ್ದರೆ ಇವರ ಮಕ್ಕಳಿಗೆ ತುಂಬ ಒಂದು ಒಳ್ಳೆಯ ಒಂದು ಫ್ಯೂಚರ್ ಇರ್ತದೆ. ಮತ್ತು ಇವರು ಶಾಲಾ ಕಾಲೇಜು ದಿನಗಳಲ್ಲಿ ತುಂಬ ಲೀಡರ್ ಆಗಿರ್ತಾರೆ. ಇವರು ಶಾಲೆ ಕಾಲೇಜು ದಿನಗಳಲ್ಲಿ ತುಂಬ ಒಂದು ಲೀಡರ್, ಅಂದರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾರಲ್ಲ, ಆ ಥರ ಇರ್ತಾರೆ ಇವರು ಶಾಲಾ ದಿನಗಳಲ್ಲಿ. ಶಾಲಾ ದಿನಗಳಲ್ಲಿ ಕೂಡ ತುಂಬ ಚೆನ್ನಾಗಿರ್ತಾರೆ ಇವರು. ಇವರಿಗೆ ಇವರ ಮಕ್ಕಳು ತುಂಬ ಒಂದು ಹೈಯರ್ ಸ್ಟೇಟಸಲ್ಲಿರಬೇಕಂತ ಆಸೆ ಇರ್ತದೆ. ಆರನೇ ಮನೇಲಿ ಏನಾದರೂ ರವಿಗ್ರಹ ಇದ್ದರೆ ಶತ್ರುಗಳ ಮೇಲೆ ವಿಜಯ ಸಿಗ್ತದೆ ಇವರಿಗೆ. ಶತ್ರುಗಳ ಮೇಲೆ ವಿಜಯ ಸಿಗ್ತದೆ. ಲಾಯರ್ ಆಗ್ಬೋದು, ಆಮೇಲೆ ಪೊಲಿಟಿಕಲ್ ರಾಜಕೀಯಕ್ಕೆ ಹೋಗ್ಬೋದು, ಡಾಕ್ಟ್ರ್ ಆಗ್ಬೋದು. ಈ ಥರ ಸರ್ವಿಸ್ ಫೀಲ್ಡಲ್ಲಿ ಸಕ್ಸಸ್ ಸಿಗ್ತದೆ. ಏಳನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ ಇವರು ಒಂಥರ ರಾಜಕೀಯ ರಾಜನ ಥರ ಒಂದು ಮನೋಭಾವವನ್ನು ಹೊಂದಿರ್ತಾರೆ.
ಪಾರ್ಟ್ನರ್ಶಿಪ್ ಆದರೆ ತುಂಬ ಕಷ್ಟ ಇರ್ತದೆ. ಏಳನೇ ಮನೆಯಲ್ಲಿ ರವಿ ಇದ್ದರೆ ನೀವು ಪಾರ್ಟ್ನರ್ಶಿಪ್ ಮಾಡಿದರೆ ತುಂಬ ಕಷ್ಟ ಇರ್ತದೆ. ಯಾಕಂದರೆ ಇವರು ಪಾರ್ಟ್ನರ್ಗೆ ಬೆಲೆ ಕೊಡಲ್ಲ. ಇವರು ತುಂಬ ಒಂದು ಒಂಥರ ರೂಢಾಗಿರ್ತಾರೆ. ಆ ಕಾರಣ ಇವರಿಗೆ ಪಾರ್ಟ್ನರ್ಶಿಪ್ ಆಗಲ್ಲ. ಇವರ ಸಂಗಾತಿ ತುಂಬ ಒಂದು ರಿಚ್ ಫ್ಯಾಮಿಲಿಯಿಂದ ಬರ್ತಾರೆ. ಸಂಗಾತಿ ಕೂಡ ಒಳ್ಳೆ ಸ್ಟೇಟಸ್ ಇರುವಂಥ ಒಂದು ಫ್ಯಾಮಿಲಿಯಿಂದ ಬರ್ಬೋದು. ಇವರ ಒಂದು ಸಂಗಾತಿ ತುಂಬ ಒಂದು ಸಮಾಜದಲ್ಲಿ ಕೂಡ ಇವರ ಸಂಗಾತಿ ಒಂದು ಒಳ್ಳೆ ಸ್ಥಾನಮಾನದಲ್ಲಿರ್ತಾರೆ. ಎಂಟನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ ಗೌರ್ಮೆಂಟ್ ಜಾಬ್ ಚಾನ್ಸ್ ಇರ್ತದೆ ಇವರಿಗೆ. ಗೌರ್ಮೆಂಟ್ ಜಾಬ್ ಇರ್ತದೆ. ಗೌರ್ಮೆಂಟ್ ಫೀಲ್ಡಲ್ಲಿ ಕೆಲಸ ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ಮತ್ತು ಇವರಿಗೆ ಆಸ್ತಿ ಸಿಗ್ಬೋದು, ಪಿತ್ರಾರ್ಜಿತ ಆಸ್ತಿ ಸಿಗುವಂಥ ಚಾನ್ಸ್ ಇರ್ತದೆ. ಒಂಬತ್ತನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ ಧರ್ಮ ಧಾರ್ಮಿಕತೆ ವಿಷಯದಲ್ಲಿ ತುಂಬ ಚೆನ್ನಾಗಿರ್ತಾರೆ ಇವರು. ಇವರ ತಂದೆಯ ಪ್ರಭಾವ ಇವ್ರ ಮೇಲೆ ತುಂಬ ಚೆನ್ನಾಗಿರ್ತದೆ. ಇವರ ತಂದೆಯ ಪ್ರಭಾವ ಇವ್ರ ಮೇಲೆ ತುಂಬ ಒಂದು ಚೆನ್ನಾಗಿರ್ತಾರೆ. ತುಂಬ ಒಂದು ಲಾಂಗ್ ಟ್ರಯಲ್ ಕೂಡ ಮಾಡ್ಬೋದು. 10ನೇ ಮನೇಲಿ ಏನಾದರೂ ರವಿ ಇದ್ದರೆ ಗೌರ್ಮೆಂಟ್ ಜಾಬ್ ಚಾನ್ಸ್ ಇರ್ತದೆ ಇವರಿಗೆ. ಇವರ ತಂದೆ ಕೂಡ ಗೌರ್ಮೆಂಟ್ ಜಾಬಲ್ಲಿರುವಂಥ ಚಾನ್ಸ್ ಇರ್ತದೆ. ತಂದೆಯವರಿಗೆ ತುಂಬ ಒಂದು ಪ್ರಭಾವಕಾರಿಯಾಗಿ ತಂದೆಯವರ ಮೇಲೆ ತುಂಬ ಒಂದು ಪರಿಣಾಮ ಬೀರ್ಬೋದು. ಪೊಲಿಟಿಕಲ್ ಫೀಲ್ಡಲ್ಲಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಸಕ್ಸಸ್ ಸಿಗ್ತದೆ. 11ನೇ ಮನೇಲಿ ಏನಾದರೂ ರವಿ ಇದ್ದರೆ ಸ್ವಲ್ಪ ನೆಗೆಟಿವ್ ಫಲ ಕೊಡ್ಬೋದು ಇವರಿಗೆ 11ನೇ ಮನೆಯಲ್ಲಿ. ಬಟ್ ಸೋಷಿಯಲಲ್ಲಿ ತುಂಬ ಚೆನ್ನಾಗಿರ್ತಾರೆ, ಸೋಷಿಯಲ್ ಸಪೋರ್ಟ್ ಸಿಗ್ಬೋದು, ರಾಜಕೀಯದಲ್ಲಿ ಲಾಭ ಆಗ್ಬೋದು. 12ನೇ ಮನೇಲಿ ಏನಾದರೂ ರವಿ ಇದ್ದರೆ ಮೆಂಟಲಿ ತುಂಬ ಪವರ್ಫುಲ್ ಆಗಿರ್ತಾರೆ ಇವರು. ಮಾನಸಿಕವಾಗಿ ತುಂಬ ಪವರ್ಫುಲ್ ಆಗಿರ್ತಾರೆ. ವಿದೇಶಕ್ಕೆ ಕೂಡ ಹೋಗ್ಬೋದು, ವಿದೇಶದಲ್ಲಿ ಕೂಡ ಹೋಗಿ ಸೆಟ್ಲ್ ಆಗೋದು ಚಾನ್ಸ್ ಇರ್ತದೆ. ಇದು ಸೂರ್ಯ 1ರಿಂದ 12ನೇ ಮನೆಯಲ್ಲಿ ಕೊಡುವಂಥ ಒಂದು ಫಲಗಳು. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ WhatsApp ಸಂಖ್ಯೆ 70 906 37 934. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಡೀಟೇಲ್ ಸಿಗೋದು. ನೆಕ್ಸ್ಟ್ ಬೇರೆ ಒಂದು ಸಿಗೋದು. ನಮಸ್ಕಾರ.